ಓಂ ಶಾಂತಿ. ದಿನಾಂಕ ಆರು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಈಗ ನೀವು ಈ ಶರೀರವನ್ನು ಮರೆತು ಅನಾಸಕ್ತ ಕರ್ಮಾತೀತರಾಗಿ ಮನೆಗೆ ಹೋಗಬೇಕು. ಆದ್ದರಿಂದ ಸುಕರ್ಮಗಳನ್ನು ಮಾಡಿ, ಯಾವುದೇ ವಿಕರ್ಮಗಳು ಆಗದಿರಲಿ. ಈಗ ನೀವು ಈ ಶರೀರವನ್ನು ಮರೆತು ಅನಾಸಕ್ತ ಕರ್ಮಾತೀತರಾಗಿ ಮನೆಗೆ ಹೋಗಬೇಕು. ಆದ್ದರಿಂದ ಸುಕರ್ಮಗಳನ್ನು ಮಾಡಿ, ಯಾವುದೇ ವಿಕರ್ಮಗಳು ಆಗದಿರಲಿ. ಪ್ರಶ್ನೆ: ತಮ್ಮ ಅವಸ್ಥೆಯನ್ನು ಪರೀಕ್ಷಿಸಿಕೊಳ್ಳಲು ಯಾವ ಮೂರು ಮಹಿಮೆಗಳನ್ನು ಸದಾ ನೆನಪಿಟ್ಟುಕೊಳ್ಳಬೇಕು? ತಮ್ಮ ಅವಸ್ಥೆಯನ್ನು ಪರೀಕ್ಷಿಸಿಕೊಳ್ಳಲು ಯಾವ ಮೂರು ಮಹಿಮೆಗಳನ್ನು ಸದಾ ನೆನಪಿಟ್ಟುಕೊಳ್ಳಬೇಕು? ಉತ್ತರ: ಮೊದಲನೆಯದು ನಿರಾಕಾರನ ಮಹಿಮೆ, ಎರಡನೆಯದು ದೇವತೆಗಳ ಮಹಿಮೆ, ಮೂರನೆಯದು ಸ್ವಯಂನ ಮಹಿಮೆ. ಈಗ ಪರೀಕ್ಷಿಸಿಕೊಳ್ಳಿ, ನಿರಾಕಾರ ತಂದೆಯ ಸಮಾನ ಪೂಜ್ಯನಾಗಿದ್ದೇನೆಯೇ? ಅವರ ಎಲ್ಲ ಗುಣಗಳನ್ನು ಧಾರಣೆ ಮಾಡಿಕೊಂಡಿದ್ದೇನೆಯೇ? ದೇವತೆಗಳ ಹಾಗೆ ರಾಯಲ್ ನಡವಳಿಕೆಯೂ ಇದೆಯೇ? ದೇವತೆಗಳ ಯಾವ ಆಹಾರ ಪಾನೀಯಗಳಿವೆಯೋ, ಅವರ ಯಾವ ಗುಣಗಳಿವೆಯೋ ಅದು ನನ್ನಲ್ಲಿಯೂ ಇದೆಯೇ? ಆತ್ಮದ ಯಾವ ಗುಣವಿದೆಯೋ ಆ ಎಲ್ಲ ಗುಣಗಳನ್ನು ತಿಳಿದು ಅದರ ಸ್ವರೂಪನಾಗಿದ್ದೇನೆಯೇ? ಓಂ ಶಾಂತಿ. ಮಕ್ಕಳಿಗೆ ತಿಳಿಸಲಾಗಿದೆ, ಆತ್ಮದ ನಿವಾಸ ಸ್ಥಾನವಾಗಿದೆ ಟವರ್ ಆಫ್ ಸೈಲೆನ್ಸ್, ಶಾಂತಿಯ ಶಿಖರ. ಹೇಗೆ ಹಿಮಾಲಯ ಬೆಟ್ಟಗಳಿಗೆ ಶಿಖರವು ಇದೆಯಲ್ಲವೇ? ಅದು ಬಹಳ ಎತ್ತರವಾಗಿರುತ್ತದೆ. ನೀವು ಸಹ ಎತ್ತರದಲ್ಲಿ ಇರುತ್ತೀರಿ. ಆ ಮನುಷ್ಯರು ಬೆಟ್ಟಗಳ ಮೇಲೆ ಏರುವ ಪ್ರಾಕ್ಟೀಸನ್ನು ಮಾಡುತ್ತಾರೆ, ರೇಸನ್ನು ಮಾಡುತ್ತಾರೆ. ಬೆಟ್ಟವನ್ನು ಹತ್ತುವುದರಲ್ಲಿ ಕೆಲವರು ಬುದ್ಧಿವಂತರಾಗಿರುತ್ತಾರೆ, ಎಲ್ಲರೂ ಏನೂ ಹತ್ತುವುದಿಲ್ಲ. ನೀವು ಮಕ್ಕಳು ಇದರಲ್ಲಿ ರೇಸ್ ಮುಂತಾದವುಗಳನ್ನು ಮಾಡುವ ಅಗತ್ಯವಿಲ್ಲ. ಯಾವ ಆತ್ಮವು ಪತಿತವಾಗಿದೆ ಅದು ಪಾವನವಾಗಿ ಮೇಲೆ ಹೋಗಬೇಕಾಗಿದೆ. ಇದಕ್ಕೆ ಹೇಳಲಾಗುತ್ತದೆ ಟವರ್ ಆಫ್ ಸೈಲೆನ್ಸ್ ಮತ್ತು ಅದಾಗಿದೆ ಟವರ್ ಆಫ್ ಸೈನ್ಸ್. ಅವರ ಬಳಿ ದೊಡ್ಡ ದೊಡ್ಡ ಬಾಂಬ್ಗಳು ಇರುತ್ತವೆ. ಅವರದ್ದು ಸಹ ಟವರ್ ಇರುತ್ತದೆಯಲ್ಲವೇ? ಅಲ್ಲಿ ಭಯಾನಕ ವಸ್ತುಗಳನ್ನು ಇಡುತ್ತಾರೆ. ವಿಷ ಮುಂತಾದವುಗಳನ್ನು ಬಾಂಬ್ಸ್ಗಳಲ್ಲಿ ಹಾಕುತ್ತಾರೆ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ನೀವು ಮನೆಯ ಕಡೆಗೆ ಹಾರಬೇಕಾಗಿದೆ. ಅವರು ಮನೆಯಲ್ಲೇ ಕುಳಿತುಕೊಂಡು ಅಂತಹ ಬಾಂಬ್ಗಳನ್ನು ಎಸೆಯುತ್ತಾರೆ. ಅದರಿಂದ ಎಲ್ಲವೂ ಸಮಾಪ್ತಿಯಾಗಿ ಬಿಡುತ್ತದೆ. ನೀವಂತೂ ಇಲ್ಲಿಂದ ಮೇಲೆ ಹೋಗಬೇಕಾಗಿದೆ ಟವರ್ ಆಫ್ ಸೈಲೆನ್ಸ್ನ ಕಡೆಗೆ.
ಅಲ್ಲಿಂದಲೇ ನೀವು ಬಂದಿರುವಿರಿ, ಪುನಃ ಆಗಲೇ ಹೋಗುತ್ತೀರಿ. ಯಾವಾಗ ಸತೋಪ್ರಧಾನ ಆಗಿಬಿಡುವಿರಿ. ಸತೋಪ್ರಧಾನದಿಂದ ತಮೋಪ್ರಧಾನದಲ್ಲಿ ಬಂದಿರುವಿರಿ, ಈಗ ಪುನಃ ಸತೋಪ್ರಧಾನರು ಆಗಬೇಕು. ಯಾರು ಸತೋಪ್ರಧಾನರಾಗುವ ಪುರುಷಾರ್ಥವನ್ನು ಮಾಡುತ್ತಾರೆಯೋ ಅವರು ನಂತರ ಅನ್ಯರಿಗೂ ಸಹ ಮಾರ್ಗವನ್ನು ತಿಳಿಸುತ್ತಾರೆ. ನೀವು ಮಕ್ಕಳು ಈಗ ಸುಕರ್ಮವನ್ನು ಮಾಡಬೇಕಿದೆ. ಯಾವುದೇ ವಿಕರ್ಮಗಳನ್ನು ಮಾಡಬಾರದು. ತಂದೆಯು ಕರ್ಮದ ಗತಿಯನ್ನು ತಿಳಿಸಿದ್ದಾರೆ. ರಾವಣ ರಾಜ್ಯದಲ್ಲಿಯೇ ನಿಮ್ಮ ದುರ್ಗತಿಯೂ ಆಗಿದೆ. ಈಗ ತಂದೆ ಸುಕರ್ಮವನ್ನು ಕಲಿಸುತ್ತಾರೆ. ಐದು ವಿಕಾರಗಳು ದೊಡ್ಡ ಶತ್ರುವಾಗಿದೆ. ಮೋಹವು ವಿಕರ್ಮವಾಗಿದೆ. ಯಾವುದೇ ವಿಕಾರವೂ ಕಡಿಮೆ ಇಲ್ಲ. ಮೋಹವನ್ನು ಇಟ್ಟುಕೊಳ್ಳುವುದರಿಂದಲೂ ಸಹ ದೇಹಾಭಿಮಾನದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ಆದ್ದರಿಂದ ತಂದೆಯು ಕನ್ಯರಿಗೆ ಬಹಳ ತಿಳಿಸುತ್ತಾರೆ. ಕನ್ಯೆಯರೆಂದು ಪವಿತ್ರರಿಗೆ ಹೇಳಲಾಗುತ್ತದೆ. ಮಾತೆಯರೂ ಸಹ ಪವಿತ್ರರಾಗಬೇಕಿದೆ. ನೀವೆಲ್ಲರೂ ಬ್ರಹ್ಮಕುಮಾರ ಕುಮಾರಿಯರಾಗಿದ್ದೀರಿ. ಭಲೆ ವೃದ್ಧೆಯರಾಗಿರಬಹುದು, ಆದರೂ ಬ್ರಹ್ಮನಿಗೆ ಮಕ್ಕಳಾಗಿರುವಿರಲ್ಲವೇ? ತಂದೆಯು ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ಈಗ ಕುಮಾರ ಕುಮಾರಿ ಸ್ಟೇಜ್ನಿಂದಲೂ ಸಹ ಮೇಲೆ ಹೋಗಿಬಿಡಿ. ಹೇಗೆ ಮೊದಲು ಶರೀರದಲ್ಲಿ ಬಂದಿರೋ ಅದೇ ರೀತಿ ಪುನಃ ಹೋಗಬೇಕಾಗಿದೆ. ಪರಿಶ್ರಮವನ್ನು ಮಾಡಬೇಕಿದೆ. ಒಂದು ವೇಳೆ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಬಯಸುವಿರೆಂದರೆ ಮತ್ಯಾವುದೇ ಸ್ಮೃತಿಯು ಬಾರದಿರಲಿ. ನಮ್ಮ ಬಳಿ ಇರುವುದಾದರೂ ಏನು? ಖಾಲಿ ಕೈಯಲ್ಲಿ ಬಂದಿದ್ದೇವೆಯಲ್ಲವೇ? ಏನೂ ಸಹ ಇಲ್ಲ. ಈ ಶರೀರವೂ ನಮ್ಮದಲ್ಲ. ಈಗ ಈ ಶರೀರವನ್ನು ಮರೆಯಬೇಕಿದೆ. ಅನಾಸಕ್ತ ಕರ್ಮಾತೀತರಾಗಬೇಕು, ಟ್ರಸ್ಟಿಗಳಾಗಬೇಕು. ತಂದೆಯು ತಿಳಿಸುತ್ತಾರೆ, ಭಲೆ ಸುತ್ತಾಡಿ ತಿರುಗಾಡಿ, ಆದರೆ ವ್ಯರ್ಥ ಖರ್ಚುಗಳನ್ನು ಮಾಡದಿರಿ. ಮನುಷ್ಯರು ದಾನವನ್ನು ಸಹ ಬಹಳಷ್ಟು ಮಾಡುತ್ತಾರೆ. ಪತ್ರಿಕೆಯಲ್ಲಿ ಬರುತ್ತದೆ, ಇಂತಹವರು ಇಷ್ಟು ದಾನವನ್ನು ಮಾಡಿದರು, ಹಾಸ್ಪಿಟಲ್, ಧರ್ಮಶಾಲೆ ಮುಂತಾದವುಗಳನ್ನು ಮಾಡಿದರು ಎಂದು. ಯಾರು ಬಹಳ ದಾನವನ್ನು ಮಾಡುತ್ತಾರೆಯೋ ಅವರಿಗೆ ನಂತರ ಗೌರ್ಮೆಂಟ್ನಿಂದ ಟೈಟಲ್ಗಳು ಸಿಗುತ್ತವೆ. ಮೊಟ್ಟ ಮೊದಲನೆಯದಾಗಿ ಟೈಟಲ್ಗಳು ಇರುತ್ತವೆ, his holiness, her holiness. Holy ಎಂದು ಪವಿತ್ರರಿಗೆ ಹೇಳಲಾಗುತ್ತದೆ. ಹೇಗೆ ದೇವತೆಗಳು ಪವಿತ್ರರಾಗಿದ್ದರು ಅದೇ ರೀತಿ ಆಗಬೇಕಿದೆ. ನಂತರ ಅರ್ಧಾಕಲ್ಪ ಪವಿತ್ರರಾಗಿರುತ್ತೀರಿ. ಅನೇಕರು ಹೇಳುತ್ತಾರೆ, ಇದು ಹೇಗೆ ಆಗಲು ಸಾಧ್ಯವಿದೆ? ಅಲ್ಲೂ ಸಹ ಮಕ್ಕಳು ಜನ್ಮವನ್ನು ಪಡೆದುಕೊಳ್ಳುತ್ತಾರೆ ಅಂದಾಗ ತಕ್ಷಣ ಹೇಳಿ, ಅಲ್ಲಿ ರಾವಣನು ಇರುವುದಿಲ್ಲ.
ರಾವಣನ ಮೂಲಕವೇ ವಿಕಾರಿ ಜಗತ್ತು ಆಗುತ್ತದೆ. ರಾಮ ತಂದೆ ಬಂದು ಪಾವನ ಮಾಡುತ್ತಾರೆ.
ಅಲ್ಲಿ ಪತಿತರು ಯಾರೂ ಇರಲು ಸಾಧ್ಯವಿಲ್ಲ. ಕೆಲವರು ಹೇಳುತ್ತಾರೆ, ಪವಿತ್ರತೆಯ ಮಾತುಗಳನ್ನೇ ಆಡದಿರಿ, ಶರೀರವು ಹೇಗೆ ನಡೆಯುತ್ತದೆ ಎಂದು ಹೇಳುತ್ತಾರೆ. ಇದು ಸಹ ತಿಳಿದಿಲ್ಲ. ಪವಿತ್ರ ಜಗತ್ತು ಇತ್ತು ಎಂಬುದು ಈಗ ಅಪವಿತ್ರ ಜಗತ್ತಾಗಿದೆ. ಇದು ಆಟವಾಗಿದೆ. ವೈಶ್ಯಾಲಯ, ಶಿವಾಲಯ. ಪತಿತ ಜಗತ್ತು, ಪಾವನ ಜಗತ್ತು. ಮೊದಲನೆಯದಾಗಿ ಸುಖವಿದೆ, ನಂತರ ದುಃಖವಿದೆ. ಕತೆಗಳು ಇದೆ, ಹೇಗೆ ರಾಜ್ಯವನ್ನು ಪಡೆದುಕೊಂಡರು, ಹೇಗೆ ರಾಜ್ಯವನ್ನು ಕಳೆದುಕೊಂಡರು ಎಂಬುದು. ಇದನ್ನು ಚೆನ್ನಾಗಿ ತಿಳಿದುಕೊಳ್ಳಬೇಕಿದೆ. ನಾವೇ ಸೋಲನ್ನು ತಿಂದೆವು, ನಾವೇ ಈಗ ವಿಜಯವನ್ನು ಪಡೆದುಕೊಳ್ಳಬೇಕಿದೆ. ಬಹುದೂರ್ ಆಗಬೇಕಾಗಿದೆ. ತಮ್ಮ ಅವಸ್ಥೆಯನ್ನು ಜಮಾ ಮಾಡಿಕೊಳ್ಳಬೇಕಿದೆ. ಮನೆ ಮಠ ಇರುತ್ತಿದ್ದರೂ, ಸಂಭಾಲನೆ ಮಾಡುತ್ತಿದ್ದರೂ ಅವಶ್ಯಕವಾಗಿ ಪವಿತ್ರರಾಗಬೇಕು. ಯಾವುದೇ ಅಪವಿತ್ರ ಕೆಲಸವನ್ನು ಮಾಡಬಾರದು.
ಮೋಹವೂ ಸಹ ಅನೇಕರಲ್ಲಿ ಇರುತ್ತದೆ. ತಮ್ಮನ್ನು ನೋಡಿಕೊಳ್ಳಬೇಕಾಗಿದೆ. ನಾವು ಪ್ರತಿಜ್ಞೆಯನ್ನು ಮಾಡಿದ್ದೇವೆ, ತಮ್ಮ ಹೊರತಾಗಿ ಮತ್ಯಾರನ್ನೂ ಸಹ ಪ್ರೀತಿ ಮಾಡುವುದಿಲ್ಲ. ಅಂದಾಗ ಬೇರೆಯವರನ್ನು ಏಕೆ ಪ್ರೀತಿ ಮಾಡುತ್ತೀರಿ? ಯಾವುದು ಪ್ರಿಯಾತಿ ಪ್ರಿಯ ವಸ್ತುವಾಗಿದೆ ಅದೇ ನೆನಪಿಗೆ ಬರಬೇಕಾಗಿದೆ. ನಂತರ ಎಲ್ಲ ದೇಹದ ಸಂಬಂಧಗಳು ಮರೆತು ಹೋಗುತ್ತದೆ. ಎಲ್ಲರನ್ನೂ ನೋಡುತ್ತಾ ಈ ರೀತಿ ತಿಳಿದುಕೊಳ್ಳಿ, ನಾವು ಸ್ವರ್ಗಕ್ಕೆ ಹೋಗುತ್ತಿದ್ದೇವೆ. ಇದೆಲ್ಲವೂ ಕಲಿಯುಗಿ ಬಂಧನವಾಗಿದೆ. ನಾವು ದೈವಿ ಸಂಬಂಧದಲ್ಲಿ ಹೋಗುತ್ತಿದ್ದೇವೆ. ಮತ್ಯಾವುದೇ ಮನುಷ್ಯರ ಬುದ್ಧಿಯಲ್ಲಿ ಈ ಜ್ಞಾನವೂ ಇಲ್ಲ. ನೀವು ತಂದೆಯ ನೆನಪಿನಲ್ಲಿ ಒಳ್ಳೆಯ ರೀತಿಯಲ್ಲಿ ಇರಿ. ಅಂದಾಗ ಖುಷಿಯ ನಶೆಯು ಏರಿಬಿಡುವುದು. ಎಷ್ಟು ಸಾಧ್ಯವಾಗುತ್ತದೋ ಬಂಧನಗಳನ್ನು ಕಡಿಮೆ ಮಾಡುತ್ತಾ ಹೋಗಿ. ತಮ್ಮನ್ನು ಹಗುರವನ್ನಾಗಿ ಮಾಡಿಕೊಳ್ಳಿ. ಬಂಧನವನ್ನು ಹೆಚ್ಚಿಸಿಕೊಳ್ಳುವಂತಹ ಅಗತ್ಯವಿಲ್ಲ. ಈ ರಾಜ್ಯವನ್ನು ಪಡೆದುಕೊಳ್ಳುವುದರಲ್ಲಿ ಖರ್ಚಿನ ಅಗತ್ಯವಿಲ್ಲ. ಖರ್ಚು ಮಾಡದೆಯೇ ವಿಶ್ವದ ರಾಜ್ಯವನ್ನು ತೆಗೆದುಕೊಳ್ಳುತ್ತೀರಿ. ಅವರು ಬಾಂಬ್ಸ್ಗಳು ಹಾಗೂ ಸೈನಿಕರು ಮುಂತಾದವಕ್ಕಾಗಿ ಎಷ್ಟು ಖರ್ಚನ್ನು ಮಾಡುತ್ತಾರೆ? ನಿಮ್ಮ ಬಳಿ ಯಾವುದೇ ಖರ್ಚು ಇಲ್ಲ. ನೀವು ಯಾವುದನ್ನು ತಂದೆಗೆ ಕೊಡುತ್ತೀರೋ ಅದು ಕೊಡುವುದಲ್ಲ, ಆದರೆ ತೆಗೆದುಕೊಳ್ಳುವುದಾಗಿದೆ. ತಂದೆಯಂತೂ ಗುಪ್ತವಾಗಿದ್ದಾರೆ. ಅವರು ಶ್ರೀಮತವನ್ನು ನೀಡುತ್ತಿರುತ್ತಾರೆ. ಮ್ಯೂಸಿಯಂ ಅನ್ನು ತೆರೆಯಿರಿ, ಹಾಸ್ಪಿಟಲ್, ಯೂನಿವರ್ಸಿಟಿಯನ್ನು ತೆರೆಯಿರಿ. ಇದರಲ್ಲಿ ನೀವು ಜ್ಞಾನವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಿ. ಯೋಗದಿಂದ ನೀವು ಸದಾಕಾಲಕ್ಕಾಗಿ ನಿರೋಗಿಗಳಾಗಿ ಬಿಡುತ್ತೀರಿ. ಆರೋಗ್ಯ, ಐಶ್ವರ್ಯ, ಅದರ ಜೊತೆಗೆ ಸಂತೋಷವೂ ಇದ್ದೇ ಇರುತ್ತದೆ ಇಪ್ಪತ್ತೊಂದು ಜನ್ಮಗಳಿಗಾಗಿ. ಒಂದೇ ಸೆಕೆಂಡ್ನಲ್ಲಿ ಜೀವನ್ಮುಕ್ತಿ ಹೇಗೆ ಸಿಗುತ್ತದೆ ಅದನ್ನು ಬಂದು ತಿಳಿದುಕೊಳ್ಳಿ. ಹೊಸ್ತಿಲ ಬಳಿಯಲ್ಲೇ ತಿಳಿಸಬಹುದಾಗಿದೆ. ಹೇಗೆ ಬಾಗಿಲ ಬಳಿ ಭಿಕ್ಷೆಯನ್ನು ಬೇಡಲು ಬರುತ್ತಾರೆಯಲ್ಲವೇ?
ನೀವು ಸಹ ಭಿಕ್ಷೆಯನ್ನು ನೀಡುತ್ತೀರಿ. ಇದರಿಂದ ಮನುಷ್ಯರು ಸಂಪೂರ್ಣವಾಗಿ ಸಂಪನ್ನರಾಗಿ ಬಿಡುತ್ತಾರೆ. ಯಾರೇ ಆಗಿರಲಿ, ನೀವು ಏಕೆ ಭಿಕ್ಷೆಯನ್ನು ಬೇಡುತ್ತೀರಿ ಎಂದು ಕೇಳಿ. ನಾವು ನಿಮಗೆ ಆ ರೀತಿ ಭಿಕ್ಷೆಯನ್ನು ನೀಡುತ್ತೇವೆ, ಅದರಿಂದ ನೀವು ಜನ್ಮ ಜನ್ಮಾಂತರ ಭಿಕ್ಷೆ ಬೇಡುವುದರಿಂದ ಮುಕ್ತರಾಗಿ ಬಿಡುತ್ತೀರಿ. ಬೇಹದ್ದಿನ ತಂದೆ ಹಾಗೂ ಸೃಷ್ಟಿಯ ಚಕ್ರವನ್ನು ತಿಳಿಯುವುದರಿಂದ ನೀವು ಈ ರೀತಿ ಆಗುತ್ತೀರಿ. ನಿಮ್ಮ ಈ ಬ್ಯಾಡ್ಜ್ ಸಹ ಕಮಾಲ್ ಮಾಡುತ್ತದೆ. ಸೆಕೆಂಡಿನಲ್ಲಿ ಬೇಹದ್ದಿನ ಆಸ್ತಿ, ಇದರಿಂದ ನೀವು ಯಾರಿಗೆ ಬೇಕಾದರೂ ಕೊಡಲು ಸಾಧ್ಯವಿದೆ. ಸರ್ವೀಸನ್ನು ಮಾಡಬೇಕಾಗಿದೆ. ತಂದೆ ಸೆಕೆಂಡ್ನಲ್ಲಿ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ ಮತ್ತು ಪುರುಷಾರ್ಥದ ಮೇಲೆ. ಚಿಕ್ಕವರಿಗೆ ದೊಡ್ಡವರಿಗೆ ಎಲ್ಲರಿಗೂ ಸಹ ಹೇಳಲಾಗುತ್ತದೆ, ತಂದೆಯನ್ನು ನೆನಪು ಮಾಡಿ. ಟ್ರೈನ್ನಲ್ಲಿಯೂ ಸಹ ನೀವು ಬ್ಯಾಡ್ಜ್ನ ಮೇಲೆ ಸರ್ವೀಸನ್ನು ಮಾಡಬಹುದಾಗಿದೆ. ಬ್ಯಾಡ್ಜ್ ಸದಾ ಹಾಕಿಕೊಂಡಿರಿ. ಇದರ ಮೇಲೆ ನೀವು ಎಲ್ಲರಿಗೂ ತಿಳಿಸಬಹುದಾಗಿದೆ, ನಿಮಗೆ ಇಬ್ಬರು ತಂದೆಯರು ಇದ್ದಾರೆ ಎಂದು. ಇಬ್ಬರಿಂದಲೂ ಆಸ್ತಿ ಸಿಗುತ್ತದೆ. ಬ್ರಹ್ಮನಿಂದ ಆಸ್ತಿ ಸಿಗುವುದಿಲ್ಲ. ಅವರಂತೂ ದಳ್ಳಾಳಿಯಾಗಿದ್ದಾರೆ. ಇವರ ಮೂಲಕ ತಂದೆ ನಿಮಗೆ ಕಲಿಸುತ್ತಾರೆ ಹಾಗೂ ಆಸ್ತಿಯನ್ನು ನೀಡುತ್ತಾರೆ. ಮನುಷ್ಯ ಮನುಷ್ಯರನ್ನು ನೋಡಿ ತಿಳಿಸಬೇಕಾಗಿದೆ. ಯಾತ್ರೆಗಳಿಗಂತೂ ಅನೇಕರು ಹೋಗುತ್ತಾರೆ. ಅದೆಲ್ಲವೂ ಸಹ ಶಾರೀರಿಕ ಯಾತ್ರೆಯಾಗಿದೆ. ಇದಾಗಿದೆ ಆತ್ಮೀಯ ಯಾತ್ರೆ. ಇದರಿಂದ ನೀವು ವಿಶ್ವಕ್ಕೆ ಮಾಲೀಕರಾಗುತ್ತೀರಿ. ಶಾರೀರಿಕ ಯಾತ್ರೆಯಿಂದಂತೂ ಪೆಟ್ಟನ್ನು ತಿನ್ನುತ್ತಿರುತ್ತಾರೆ. ಏಣಿಯ ಚಿತ್ರವೂ ಸಹ ಜೊತೆಯಲ್ಲಿರಲಿ. ಸರ್ವಿಸನ್ನು ಮಾಡುತ್ತೀರಿ, ನಂತರ ಅವರಿಗೆ ಭೋಜನ ಮುಂತಾದವುಗಳ ಅಗತ್ಯವೂ ಇರುವುದಿಲ್ಲ. ಹೇಳಲಾಗುತ್ತದೆ, ಖುಷಿಯ ಹಾಗೆ ಔಷಧಿ ಮತ್ತೊಂದಿಲ್ಲ. ಧನ ಇಲ್ಲದಿರುವವರಿಗೆ ಪದೇ ಪದೇ ಹಸಿವು ಆಗುತ್ತಿರುತ್ತದೆ. ಧನವಂತ ರಾಜರಿಗೆ ಹೊಟ್ಟೆಯು ತುಂಬಿರುತ್ತದೆ. ಬಹಳ ರಾಯಲ್ ನಡವಳಿಕೆಯೂ ಇರುತ್ತದೆ. ಮಾತುಕತೆಯು ಫಸ್ಟ್ ಕ್ಲಾಸ್ ಆಗಿರುತ್ತದೆ. ನೀವು ತಿಳಿದುಕೊಂಡಿದ್ದೀರಿ ನಾವು ಏನಾಗುತ್ತಿದ್ದೇವೆ. ಅಲ್ಲಿನ ಆಹಾರ ಪಾನೀಯಗಳು ಬಹಳ ರಾಯಲ್ಟಿಯಾಗಿ ಇರುತ್ತವೆ. ಬೇರೆ ಸಮಯದಲ್ಲಿ ಎಂದಿಗೂ ತಿನ್ನುವುದಿಲ್ಲ. ಬಹಳ ರಾಯಲ್ಟಿಯಿಂದ ಶಾಂತಿಯಿಂದ ತಿನ್ನುತ್ತಾರೆ. ನೀವು ಎಲ್ಲ ಗುಣವನ್ನು ಕಲಿಯಬೇಕಾಗಿದೆ. ನಿರಾಕಾರನ ಮಹಿಮೆ, ದೇವತೆಗಳ ಮಹಿಮೆ ಹಾಗೂ ತಮ್ಮ ಮಹಿಮೆ ಮೂರನ್ನು ಪರೀಕ್ಷಿಸಿಕೊಳ್ಳಿ. ಈಗ ನೀವು ಬಾಬರವರ ಗುಣದವರಾಗುತ್ತಿರುವಿರಿ, ನಂತರ ದೇವತಾ ಗುಣದವರಾಗುತ್ತೀರಿ. ಅಂದಾಗ ಆ ಗುಣವು ಇಲ್ಲಿಯೇ ಧಾರಣೆ ಮಾಡಬೇಕಾಗಿದೆ. ಈಗ ನೀವು ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳುತ್ತಿದ್ದೀರಿ. ಗಾಯನವಿದೆ, ಶಾಂತಿಯ ಸಾಗರ, ಪ್ರೇಮದ ಸಾಗರ.
ಹೇಗೆ ತಂದೆಯನ್ನು ಪೂಜಿಸುತ್ತಾರೆಯೋ ಅದೇ ರೀತಿ ನಿಮ್ಮನ್ನು ಸಹ ಪೂಜಿಸುತ್ತಾರೆ. ತಂದೆ ನಿಮಗೆ ನಮಸ್ಕಾರವನ್ನು ಮಾಡುತ್ತಾರೆ. ನಿಮ್ಮ ಪೂಜೆಯಂತೂ ಡಬಲ್ ಆಗುತ್ತದೆ. ಈ ಎಲ್ಲ ಮಾತುಗಳು ತಂದೆಯೇ ತಿಳಿಸುತ್ತಾರೆ. ನಿಮ್ಮ ಮಹಿಮೆಯನ್ನು ತಿಳಿಸುತ್ತಾರೆ. ಪುರುಷಾರ್ಥವನ್ನು ಈ ರೀತಿಯಾಗಿ ಮಾಡಿ. ಹೃದಯದಲ್ಲಿ ಕೇಳಿಕೊಳ್ಳಬೇಕಾಗಿದೆ, ನಾವು ಈ ರೀತಿ ಆಗಿದ್ದೇವೆಯೇ? ಹೇಗೆ ನಾವು ಅಶರೀರಿಗಳಾಗಿ ಬಂದೆವೋ ಅದೇ ರೀತಿ ಅಶರೀರಿಗಳಾಗಿ ಹೋಗಬೇಕಾಗಿದೆ. ಶಾಸ್ತ್ರಗಳಲ್ಲಿಯೂ ಸಹ ಇದೆ, ಲಾಟಿಯನ್ನು ಬಿಟ್ಟು ಬಿಡಿ. ಆದರೆ ಇಲ್ಲಂತೂ ಲಾಟಿಯ ಮಾತುಗಳಿಲ್ಲ. ಇಲ್ಲಂತೂ ಶರೀರವನ್ನು ಬಿಡುವ ಮಾತಿದೆ. ಬಾಕಿ ಎಲ್ಲವೂ ಸಹ ಭಕ್ತಿ ಮಾರ್ಗದ ಮಾತಾಗಿದೆ. ಇಲ್ಲಂತೂ ಕೇವಲ ತಂದೆಯನ್ನು ನೆನಪು ಮಾಡಿ. ತಂದೆಯ ಹೊರತಾಗಿ ಮತ್ಯಾರೂ ಸಹ ಇಲ್ಲ. ನೀವು ಮಕ್ಕಳಿಗೆ ಜ್ಞಾನವು ಸಿಕ್ಕಿದೆ. ನೀವು ತಿಳಿದುಕೊಂಡಿದ್ದೀರಿ ಮನುಷ್ಯರು ಎಷ್ಟು ಗುರುಗಳ ಜಂಜಾಟದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಅನೇಕ ಪ್ರಕಾರದ ಗುರುಗಳಿದ್ದಾರೆ. ಈಗ ನಿಮಗೆ ಯಾವುದೇ ಗುರುಗಳು ಬೇಕಾಗಿಲ್ಲ ಅಥವಾ ನೀವು ಏನನ್ನೂ ಓದುವುದಿಲ್ಲ. ತಂದೆಯು ಒಂದೇ ಮಂತ್ರವನ್ನು ನೀಡಿದ್ದಾರೆ, ನನ್ನೊಬ್ಬನನ್ನೇ ನೆನಪು ಮಾಡಿ. ಆಸ್ತಿಯನ್ನು ನೆನಪು ಮಾಡಿಕೊಳ್ಳಿ ಹಾಗೂ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಿ. ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಪವಿತ್ರರಾಗಬೇಕು. ಇಲ್ಲಿ ರಿಫ್ರೆಶ್ ಆಗಲು ಬರುತ್ತೀರಿ. ಇಲ್ಲಿ ತಿಳಿದುಕೊಳ್ಳುತ್ತೀರಿ, ನಾವು ಬಾಬಾರವರ ಸಮ್ಮುಖದಲ್ಲಿ ಕುಳಿತಿದ್ದೇವೆ. ಅಲ್ಲಿ ತಿಳಿದುಕೊಳ್ಳುತ್ತೀರಿ, ಬಾಬಾರವರು ಮಧುಬನದಲ್ಲಿ ಕುಳಿತಿದ್ದಾರೆ. ಹೇಗೆ ನಮ್ಮ ಆತ್ಮವು ಸಿಂಹಾಸನದ ಮೇಲೆ ಕುಳಿತುಕೊಂಡಿದೆ, ಅದೇ ರೀತಿ ಬಾಬಾರವರು ಸಹ ಈ ಸಿಂಹಾಸನದಲ್ಲಿ ಕುಳಿತುಕೊಂಡಿದ್ದಾರೆ. ಬಾಬಾರವರು ಯಾವುದೇ ಗೀತೆ, ಶಾಸ್ತ್ರ ಮುಂತಾದವುಗಳನ್ನು ಕೈಯಲ್ಲಿ ತೆಗೆದುಕೊಳ್ಳುವುದಿಲ್ಲ. ಈ ರೀತಿಯೂ ಸಹ ಅಲ್ಲ, ಇವರು ಎಲ್ಲವನ್ನೂ ಕಂಠಪಾಠ ಮಾಡಿಕೊಂಡಿದ್ದಾರೆ ಎಂದು. ಅಲ್ಲಂತೂ ಸನ್ಯಾಸಿಗಳು ಮುಂತಾದವರು ಕಂಠಪಾಠವನ್ನು ಮಾಡಿಕೊಳ್ಳುತ್ತಾರೆ. ಇಲ್ಲಂತೂ ಜ್ಞಾನಸಾಗರನಿದ್ದಾರೆ. ಬ್ರಹ್ಮನ ಮೂಲಕ ಎಲ್ಲ ರಹಸ್ಯವನ್ನು ತಿಳಿಸುತ್ತಾರೆ. ಶಿವಬಾಬರವರು ಎಂದಾದರೂ ಯಾವುದಾದರೂ ಸ್ಕೂಲಿಗೆ ಅಥವಾ ಸತ್ಸಂಗಗಳಿಗೆ ಹೋಗಿದ್ದಾರೆಯೇ? ತಂದೆಯಂತೂ ಎಲ್ಲವನ್ನೂ ತಿಳಿದುಕೊಂಡಿದ್ದಾರೆ. ಕೆಲವರು ಕೇಳುತ್ತಾರೆ, ಭಲೆ ಸೈನ್ಸನ್ನು ತಿಳಿದುಕೊಂಡಿದ್ದಾರೆಯೇ? ಬಾಬಾ ಹೇಳುತ್ತಾರೆ, ಸೈನ್ಸಿನಿಂದ ನಾನೇನು ಮಾಡಬೇಕಾಗಿದೆ? ನನ್ನನ್ನು ಕರೆಯುತ್ತೀರಿ, ಬಂದು ಪತಿತರನ್ನು ಪಾವನ ಮಾಡಿ ಎಂದು. ಇದರಲ್ಲಿ ಸೈನ್ಸನ್ನು ಏಕೆ ಕಲಿಯಲಿ? ಹೇಳುತ್ತಾರೆ, ಶಿವಬಾಬರವರು ಯಾವುದಾದರೂ ಶಾಸ್ತ್ರಗಳನ್ನು ಓದಿದ್ದಾರೆಯೇ? ಅರೆ, ಅವರಿಗಂತೂ ಹೇಳಲಾಗುತ್ತದೆ ಜ್ಞಾನಸಾಗರ. ಇದಂತೂ ಭಕ್ತಿ ಮಾರ್ಗದ ಶಾಸ್ತ್ರಗಳಾಗಿದೆ. ವಿಷ್ಣುವಿನ ಕೈಯಲ್ಲಿ ಶಂಖ, ಚಕ್ರ ಮುಂತಾದವುಗಳನ್ನು ನೀಡಿದ್ದಾರೆ. ಅರ್ಥವನ್ನಂತೂ ಏನೂ ತಿಳಿದುಕೊಂಡಿಲ್ಲ.
ವಾಸ್ತವದಲ್ಲಿ ಈ ಅಲಂಕಾರವು ಬ್ರಹ್ಮನಿಗೆ ಹಾಗೂ ಬ್ರಾಹ್ಮಣರಿಗೆ ನೀಡಬೇಕಾಗಿದೆ. ಸೂಕ್ಷ್ಮವತನದಲ್ಲಂತೂ ಈ ಶರೀರವು ಇರುವುದೇ ಇಲ್ಲ. ಬ್ರಹ್ಮನ ಸಾಕ್ಷಾತ್ಕಾರವೂ ಸಹ ಮನೆಯಲ್ಲಿ ಕುಳಿತಿದ್ದಂತೆಯೇ ಅನೇಕರಿಗೆ ಆಗುತ್ತದೆ. ಶ್ರೀಕೃಷ್ಣನ ಸಾಕ್ಷಾತ್ಕಾರವೂ ಸಹ ಆಗುತ್ತದೆ. ಇದರ ಅರ್ಥವಾಗಿದೆ, ಈ ಬ್ರಹ್ಮರವರ ಬಳಿಗೆ ಹೋಗಿ ಅಂದಾಗ ಶ್ರೀಕೃಷ್ಣನ ಹಾಗೆ ಆಗುವಿರಿ ಅಥವಾ ಶ್ರೀಕೃಷ್ಣನ ಮಡಿಲಿನಲ್ಲಿ ಬಂದು ಬಿಡುವಿರಿ. ಅಲ್ಲಂತೂ ಕೇವಲ ಪ್ರಿನ್ಸ್ನ ಸಾಕ್ಷಾತ್ಕಾರವಾಗುತ್ತದೆ. ಒಂದು ವೇಳೆ ನೀವು ಚೆನ್ನಾಗಿ ಓದುತ್ತೀರಿ ಅಂದಾಗ ಈ ರೀತಿ ಆಗಲು ಸಾಧ್ಯವಿದೆ. ಇದಾಗಿದೆ ನಿಮ್ಮ ಗುರಿ ಉದ್ದೇಶ. ಒಬ್ಬರ ಸ್ಯಾಂಪಲ್ಲನ್ನು ತಿಳಿಸಲಾಗುತ್ತದೆಯಲ್ಲವೇ? ಅದನ್ನು ಮಾಡೆಲ್ ಎಂದು ಹೇಳಲಾಗುತ್ತದೆ. ನೀವು ತಿಳಿದುಕೊಂಡಿದ್ದೀರಿ, ಬಾಬಾರವರು ಬಂದಿದ್ದಾರೆ ಸತ್ಯನಾರಾಯಣನ ಕಥೆಯನ್ನು ತಿಳಿಸಲು, ನರರಿಂದ ನಾರಾಯಣರನ್ನಾಗಿ ಮಾಡಲು. ಮೊದಲಂತೂ ಅವಶ್ಯಕವಾಗಿ ಪ್ರಿನ್ಸ್ ಆಗಬೇಕಿದೆ. ಶಾಸ್ತ್ರಗಳಲ್ಲಿ ತೋರಿಸಲಾಗಿದೆ, ಶ್ರೀಕೃಷ್ಣನು ಬೆಣ್ಣೆಯನ್ನು ತಿಂದ. ವಾಸ್ತವದಲ್ಲಿ ಇದಾಗಿದೆ ವಿಶ್ವದ ಚಕ್ರಾಧಿಪತ್ಯದ ಗೋಲ. ಬಾಕಿ ಚಂದ್ರಮ ಮುಂತಾದವನ್ನು ಹೇಗೆ ಬಾಯಲ್ಲಿ ತೋರಿಸಲಾಗುತ್ತದೆ? ಹೇಳಲಾಗುತ್ತದೆ, ಎರಡು ಬೆಕ್ಕುಗಳು ಪರಸ್ಪರದಲ್ಲಿ ಹೊಡೆದಾಡಿಕೊಂಡವು. ಮಧ್ಯದಲ್ಲಿ ಯಾರು ಸೃಷ್ಟಿಯ ಮಾಲೀಕರಾಗುತ್ತಾರೋ ಅವರಿಗೆ ಬೆಣ್ಣೆಯನ್ನು ತೋರಿಸಲಾಗಿದೆ. ಈಗ ತಮ್ಮನ್ನು ನೋಡಿಕೊಳ್ಳಿ, ನಾವು ಈ ರೀತಿ ಆಗಿದ್ದೇವೆಯೇ ಅಥವಾ ಇಲ್ಲವೇ? ಈ ವಿದ್ಯೆಯೇ ಆಗಿದೆ ರಾಜ್ಯ ಪದವಿಯನ್ನು ಪಡೆದುಕೊಳ್ಳಲು. ಪ್ರಜಾಪಾಠಶಾಲೆ ಎಂದು ಹೇಳುತ್ತಾರೆಯೇ? ಇದಾಗಿದೆ ನರನಿಂದ ನಾರಾಯಣನಾಗುವಂತಹ ಪಾಠಶಾಲೆ, ಗಾಡ್ಲಿ ಯೂನಿವರ್ಸಿಟಿ. ಭಗವಂತನು ವಿದ್ಯೆಯನ್ನು ಓದಿಸುತ್ತಾರೆ. ಬಾಬಾರವರು ಹೇಳಿದರು, ಬರೆಯಿರಿ ಈಶ್ವರ್ಯ ವಿಶ್ವವಿದ್ಯಾಲಯ, ಬ್ರ್ಯಾಕೆಟ್ನಲ್ಲಿ ಬರೆಯಿರಿ ಯೂನಿವರ್ಸಿಟಿ ಎಂದು. ಆದರೆ ಬರೆಯುವುದನ್ನೇ ಮರೆತು ಹೋಗುತ್ತಾರೆ. ನೀವು ಎಷ್ಟೇ ಲಿಟ್ರೇಚರ್ಸ್ಗಳನ್ನು ನೀಡಿದರೂ ಸ್ವಲ್ಪವೂ ತಿಳಿದುಕೊಳ್ಳುವುದಿಲ್ಲ. ಇದನ್ನು ಸನ್ಮುಖದಲ್ಲಿ ತಿಳಿಸಬೇಕಾಗುತ್ತದೆ. ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಆಸ್ತಿಯೂ ಸಿಗುತ್ತದೆ. ಜನ್ಮ ಜನ್ಮಾಂತರ ನೀವು ಸೀಮಿತ ಆಸ್ತಿಯನ್ನು ತೆಗೆದುಕೊಳ್ಳುತ್ತಾ ಬಂದಿರಿ. ನೀವು ಬ್ಯಾಚ್ನ ಮೇಲೂ ಸರ್ವೀಸನ್ನು ಮಾಡಬಹುದಾಗಿದೆ. ಭಲೆ ಯಾರಾದರೂ ತಮಾಷೆಯನ್ನು ಮಾಡಿದರೂ ಸರಿಯೇ. ಇಬ್ಬರು ತಂದೆಯರ ಮಾತು ಚೆನ್ನಾಗಿದೆ. ಆ ರೀತಿ ಅನೇಕರು ತಮ್ಮ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳು ಸಹ ತಂದೆಗೆ ತಿಳಿಸುತ್ತಾರೆ. ಸ್ತ್ರೀ ಪತಿಯನ್ನು ಕರೆದುಕೊಂಡು ಬರುತ್ತಾರೆ. ಅಲ್ಲಲ್ಲಿ ಕೆಲವರು ಜಗಳ ಮಾಡಿಕೊಳ್ಳುತ್ತಾರೆ. ಈಗ ನೀವು ತಿಳಿದುಕೊಳ್ಳುತ್ತೀರಿ, ನೀವೆಲ್ಲರೂ ಆತ್ಮಗಳು ಮಕ್ಕಳಾಗಿದ್ದೀರಿ.
ಆಸ್ತಿಗೆ ಹಕ್ಕುದಾರರಾಗಿದ್ದೀರಿ. ಲೌಕಿಕ ಸಂಬಂಧದಲ್ಲಿ ಹೆಣ್ಣು ಮಕ್ಕಳು ಮದುವೆಯನ್ನು ಮಾಡಿಕೊಂಡು ಬೇರೆಯ ಮನೆಗೆ ಹೋಗುತ್ತಾರೆ. ಅದಕ್ಕೆ ಕನ್ಯಾದಾನ ಎಂದು ಹೇಳಲಾಗುತ್ತದೆ. ಬೇರೆಯವರಿಗೆ ಕೊಡುತ್ತಾರೆಲ್ಲವೇ? ಈಗಂತೂ ಆ ಕೆಲಸವನ್ನು ಮಾಡಬಾರದು. ಆ ಸ್ವರ್ಗದಲ್ಲಿಯೂ ಸಹ ಕನ್ಯೆ ಬೇರೆ ಮನೆಗೆ ಹೋಗುತ್ತಾರೆ, ಆದರೆ ಪವಿತ್ರವಾಗಿರುತ್ತಾರೆ. ಇದಾಗಿದೆ ಪತೀತ ಜಗತ್ತು ಮತ್ತು ಅದಾಗಿದೆ ಸತ್ಯಯುಗ ಶಿವಾಲಯ ಪಾವನ ಜಗತ್ತು. ನೀವು ಮಕ್ಕಳ ಮೇಲೆ ಈಗ ಬೃಹಸ್ಪತಿಯ ದಶೆ ಇದೆ. ನೀವಂತೂ ಸ್ವರ್ಗದಲ್ಲಿ ಅವಶ್ಯಕವಾಗಿ ಹೋಗುತ್ತೀರಿ, ಇದಂತೂ ಗ್ಯಾರಂಟಿಯಾಗಿದೆ. ಬಾಕಿ ಪುರುಷಾರ್ಥದಿಂದ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬೇಕಿದೆ. ಹೃದಯದಿಂದ ಕೇಳಿಕೊಳ್ಳಬೇಕಿದೆ, ನಾವು ಬೇರೆಯವರ ಸಮಾನ ಸರ್ವೀಸನ್ನು ಮಾಡುತ್ತೇವೆಯೇ? ಈ ರೀತಿಯಲ್ಲ ಬ್ರಾಹ್ಮಣಿಯೇ ಬೇಕಾಗಿದೆ. ಸ್ವಯಂ ನೀವೇ ಶಿಕ್ಷಕರಾಗಿ. ಒಳ್ಳೆಯದು. ಮಕ್ಕಳು ಪುರುಷಾರ್ಥವನ್ನು ಮಾಡಬೇಕು. ಬಾಕಿ ಬಾಬಾ ಯಾರಿಂದಲಾರೂ ಹಣವನ್ನು ತೆಗೆದುಕೊಂಡು ಏನು ಮಾಡುತ್ತಾರೆ? ನೀವು ಹೋಗಿ ಮ್ಯೂಸಿಯಂ ಮುಂತಾದವುಗಳನ್ನು ತೆರೆಯಿರಿ. ಮನೆಗಳು ಮುಂತಾದವುಗಳು ಎಲ್ಲವೂ ಸಹ ಇಲ್ಲಿ ಸಮಾಪ್ತಿಯಾಗಿ ಬಿಡುತ್ತದೆ. ಬಾಬಾರವರಂತೂ ವ್ಯಾಪಾರಿಯೂ ಆಗಿದ್ದಾರಲ್ಲವೇ? ಆಭರಣಗಳ ವ್ಯಾಪಾರಿಯೂ ಆಗಿದ್ದಾರೆ. ದುಃಖದ ಜಂಜಾಟಗಳಿಂದ ಬಿಡಿಸಿ ಸುಖವನ್ನು ನೀಡುವಂತಹವರಾಗಿದ್ದಾರೆ. ಈಗ ತಂದೆ ತಿಳಿಸುತ್ತಾರೆ, ಬಹಳಷ್ಟು ಹೋಗಿ ಸ್ವಲ್ಪವೇ ಉಳಿದುಕೊಳ್ಳುತ್ತದೆ. ನೀವು ನೋಡುತ್ತಾ ಹೋಗುವಿರಿ, ಬಹಳಷ್ಟು ಗಲಾಟೆಗಳು ಆಗುತ್ತವೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದರವರ ಸವಿ ನೆನಪು ಹಾಗೂ ಸುಪ್ರಭಾತಗಳು. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರಗಳು. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಟ್ರಸ್ಟಿಗಳು ಹಾಗೂ ಅನಾಸಕ್ತರಾಗಿರಿ. ಯಾವುದೇ ವ್ಯರ್ಥ ಖರ್ಚುಗಳು ಆಗದಿರಲಿ. ಸ್ವಯಂವನ್ನು ದೇವತೆಗಳ ಹಾಗೆ ಪವಿತ್ರರಾಗಿರುವಂತಹ ಪುರುಷಾರ್ಥವನ್ನು ಮಾಡುತ್ತೀರಿ. ಸೆಕೆಂಡ್ ಪಾಯಿಂಟ್, ಒಂದೇ ಪ್ರಿಯಾತಿ ಪ್ರಿಯ ವಸ್ತು ತಂದೆಯನ್ನು ನೆನಪು ಮಾಡಿ. ಎಷ್ಟು ಸಾಧ್ಯವಾಗುತ್ತದೆಯೋ ಕಲಿಯುಗಿ ಬಂಧನವನ್ನು ಹಗುರ ಮಾಡಿಕೊಳ್ಳುತ್ತಾ ಹೋಗಿ, ಹೆಚ್ಚಿಸಿಕೊಳ್ಳದಿರಿ. ಸತ್ಯಯುಗಿ ದೈವಿ ಸಂಬಂಧದಲ್ಲಿ ಹೋಗುತ್ತಿದ್ದೇವೆ, ಈ ಖುಷಿಯಲ್ಲಿರಿ. ವರದಾನ: ಹಳೆಯ ಸ್ವಭಾವ ಸಂಸ್ಕಾರಗಳ ಹೊರೆಯನ್ನು ಸಮಾಪ್ತಿ ಮಾಡಿ ಡಬಲ್ ಲೈಟ್ ಆಗಿರುವಂತಹ ಫರಿಷ್ಠೆಗಳಾಗಿ. ಯಾವಾಗ ತಂದೆಯ ಮಕ್ಕಳಾದೆವೋ ಅಂದಾಗ ಎಲ್ಲ ಹೊರೆಯನ್ನು ತಂದೆಗೆ ಕೊಟ್ಟು ಬಿಡಿ. ಹಳೆಯ ಸ್ವಭಾವ ಸಂಸ್ಕಾರದ ಸ್ವಲ್ಪ ಹೊರೆಯು ಉಳಿದುಕೊಂಡು ಬಿಟ್ಟರೂ ಅದು ಮೇಲಿನಿಂದ ಕೆಳಗೆ ತಂದು ಬಿಡುತ್ತದೆ. ಹಾರುವ ಕಲೆಯ ಅನುಭವ ಮಾಡಲು ಬಿಡುವುದಿಲ್ಲ. ಆದ್ದರಿಂದ ಬಾಪ್ದಾದರವರು ತಿಳಿಸುತ್ತಾರೆ, ಎಲ್ಲವನ್ನೂ ಕೊಟ್ಟು ಬಿಡಿ. ಈ ರಾವಣನ ಆಸ್ತಿಯನ್ನು ತಮ್ಮ ಬಳಿ ಇಟ್ಟುಕೊಳ್ಳುವಿರೆಂದರೆ ದುಃಖವನ್ನೇ ಪಡೆದುಕೊಳ್ಳುತ್ತೀರಿ. ಫರಿಷ್ಠ ಅರ್ಥಾತ್ ಸ್ವಲ್ಪವೂ ಕೂಡ ರಾವಣನ ಆಸ್ತಿಯು ಇಲ್ಲದಿರಲಿ. ಎಲ್ಲ ಹಳೆಯ ಖಾತೆಯನ್ನು ಭಸ್ಮ ಮಾಡಿ. ಆಗಲೇ ಹೇಳಲಾಗುತ್ತದೆ ಡಬಲ್ ಲೈಟ್ ಫರಿಷ್ಠೆಗಳು. ಸ್ಲೋಗನ್: ನಿರ್ಭಯ ಹಾಗೂ ಹರ್ಷಿತ ಮುಖರಾಗಿದ್ದು ಬೇಹದ್ದಿನ ಆಟವನ್ನು ನೋಡಿ, ಆಗ ಏರುಪೇರಿನಲ್ಲಿ ಬರುವುದಿಲ್ಲ. ನಿರ್ಭಯ ಹಾಗೂ ಹರ್ಷಿತ ಮುಖರಾಗಿದ್ದು ಬೇಹದ್ದಿನ ಆಟವನ್ನು ನೋಡಿ, ಅಂದಾಗ ಏರುಪೇರಿನಲ್ಲಿ ಬರುವುದಿಲ್ಲ. ಅವ್ಯಕ್ತ ಸೈಲೆನ್ಸ್ನ ಮೂಲಕ ಡಬಲ್ ಲೈಟ್ ಫರಿಷ್ಠಾ ಸ್ಥಿತಿಯ ಅನುಭವ ಮಾಡಿ. ಹೇಗೆ ಬ್ರಹ್ಮ ತಂದೆಯು ನಡೆಯುತ್ತಾ ಓಡಾಡುತ್ತಾ ಫರಿಷ್ಠ ದೇಹಭಾನರಹಿತ ಅನುಭವ ಮಾಡಿದರು. ಕರ್ಮ ಮಾಡುತ್ತಾ ಮಾತನಾಡುತ್ತಾ ಡೈರೆಕ್ಷನ್ ಅನ್ನು ನೀಡುತ್ತಾ ಉಮಂಗ ಉತ್ಸಾಹವನ್ನು ಹೆಚ್ಚಿಸಿಕೊಳ್ಳುತ್ತಿದ್ದರೂ ಸಹ ದೇಹದಿಂದ ಭಿನ್ನ ಸೂಕ್ಷ್ಮ ಪ್ರಕಾಶರೂಪಿ ಅನುಭೂತಿಯನ್ನು ಮಾಡಿಸಿದರು. ಆ ರೀತಿ ತಂದೆಯನ್ನು ಅನುಸರಣೆ ಮಾಡಿ. ಸದಾ ದೇಹಭಾನದಿಂದ ಭಿನ್ನರಾಗಿರಿ. ಪ್ರತಿಯೊಬ್ಬರಿಗೂ ಭಿನ್ನ ರೂಪವು ಕಾಣಿಸಲಿ. ಇದಕ್ಕೆ ಹೇಳಲಾಗುತ್ತದೆ ದೇಹದಲ್ಲಿ ಇರುತ್ತಿದ್ದರೂ ಫರಿಷ್ಠಾ ಸ್ಥಿತಿ.
ಓಂ ಶಾಂತಿ.